ಓಂ ಗುರುಭ್ಯೋ ನಮಃ. ಪೂರ್ವಜನ್ಮದ ಪಾಪ ಹೇಗೆ ಅಂಟಿಕೊಳ್ಳುತ್ತೆ, ಅದರ ಪರಿಹಾರ ಏನು ಅನ್ನತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದು. ಪೂರ್ವಜನ್ಮ ಅಂದರೆ ಏನು? ಇದಕ್ಕೊಂದು ಹೇಳ್ತಾರೆ, ಯಾರೇನು ಮಾಡುವರು ಯಾರಿಂದಲೇನುವುದು ಪೂರ್ವಜನ್ಮದ ಕರ್ಮ ವಿಧಿಬೆನ್ನು ಬಿಡುವುದಯ್ಯ ಅಂತ ಹೇಳ್ತಾರೆ. ಈ ಪೂರ್ವಜನ್ಮದ ಸಮಸ್ಯೆದಲ್ಲಿ ನಮ್ಮ ಜೀವನದಲ್ಲಿರತಕ್ಕಂಥ ದೋಷಗಳು ನಾವು ಈ ಲೋಕದಲ್ಲಿ ಬಂದು ಅದಕ್ಕೆ ನಾವು ಅನುಭವಿಸಬೇಕಾಗ್ತದೆ. ಕೆಲವೊಬ್ಬರು ಹೇಳ್ತಾರೆ, ಏನು ಮಾಡತ್ತೆ, ತುಂಬ ಪಾಪ ಮಾಡಿದೆ ಮಾರಾಯ ನೀನು, ಏನೋ ನಾನು ಎಂಥ ತಪ್ಪು ಮಾಡಿದ್ದೇನೆ ನಾನು, ನನಗೆ ಈ ಥರ ಆಗಲಿಕ್ಕೆ ತ್ರಾಸಾಗ್ತಾಯಿದೆ, ನನಗೆ ಈ ಥರ ಆಗೋದ್ರಿಂದ ನನಗೆ ಏನು ಪಾಪ ಮಾಡಿದ್ದು ನನಗೆ ಗೊತ್ತಿಲ್ಲ ಮಾರಾಯ ಅಂತ ಹೇಳ್ತಾರೆ. ಅದು ಈಗ ಮಾಡಿದ್ದ ವಿಷಯಗಳೆಲ್ಲ ಅದು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ದೋಷ, ಅದು ನಿಮ್ಮ ಜೀವ ಈ ಜೀವನದಲ್ಲಿ ಬಂದು ನಿಮಗೇನೈತೆಲ್ಲ ತ್ರಾಸಾಗ್ತದೆ. ಅದರಿಂದ ಏನಾಗ್ತದೆ ಅಂತ ತಿಳ್ಕೊಂಡ್ರೆ ಮಾನಸಿಕ ನೆಮ್ಮದಿ ಹಾಳಾಗ್ತದೆ, ಮುಂದೆ ಮನೆಯಲ್ಲಿ ಕಿರಿಕಿರಿ ಆಗ್ತದೆ, ಅಶಾಂತಿ ಆಗ್ತದೆ, ಗಂಡ ಹೆಂಡರಲ್ಲಿ ಜಗಳ ನಿರ್ಮಾಣ ಆಗ್ತದೆ. ಮತ್ತೇನು ತಗೊಂಡು ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ವಿಘ್ನ ಬರ್ತಾವು. ಅತಿ ಆತ್ಮೀಯರಿದ್ದವ್ರು ಏನು ಮಾಡ್ತಾರೆ ಅಂದರೆ ಅವರು ವಿರುದ್ಧ ಆಗಿಬಿಡ್ತಾರು. ಹಿಂಗೇನೆ ಅಂತ ತಿಳ್ಕೊಂಡ್ರೆ ಸಂಬಂಧ ಸಂಬಂಧದಲ್ಲಿ ವಿಘ್ನಗಳು ನಿರ್ಮಾಣ ಆಗಿಬಿಡ್ತಾವು. ಹಿಂಗಿರೋದ್ರಿಂದ ಏನು ತಿಳ್ಕೊಂಡ್ರೆ ಅವರಿಗೆ ಈ ಒಂದು ಅವರ ಒಂದು ಪಾಪಗ್ರಸ್ತ ಜೀವನ ಇರೋದ್ರಿಂದ ಈ ಥರ ಶಾಪ ಶಾಪಗ್ರಸ್ತ ಜೀವನ ಕೂಡ ಆಗ್ಬೋದು. ಸ್ತ್ರೀ ಶಾಪ ಅಂತ ಕೂಡ ಹೇಳ್ತಾರೆ. ಅವ್ರ ಮನೆಯಲ್ಲಿ ಒಂದು ಹೆಣ್ಣು ಮಗಳು ಆ ಮನೆಯಲ್ಲಿ ಏನೋ ಒಂದು ಏನಾದರೂ ಒಂದು ಆಸೆ ಇಟ್ಕೊಂಡು ಹೋತಂತ ತಿಳ್ಕೊಂಡ್ರೆ ಆ ಶಾಪಗ್ರಸ್ತ ಅದಾಗ್ಬಿಡ್ತದೆ ಮನೆಯದು. ಆ ಶಾಪಗ್ರಸ್ತ ಮನೆ ಆದಮೇಲೆ ಅದು ಒಂದು ವಾತಾವರಣನೇ ಅದು ಏನಾಗ್ತದೆ ಅಂದ್ಕೊಂಡು ಒಂದು ಕುಲು ಕುಲುಷಿತ ವಾತಾವರಣ ಆಗಿಬಿಡ್ತದೆ ಅಲ್ಲಿ. ಅಲ್ಲಿ ನೆಮ್ಮದಿನೇ ಸಿಗೋದಿಲ್ಲ, ಶಾಂತಿನೇ ಸಿಗೋದಿಲ್ಲ. ಅವ್ರು ಎಷ್ಟೋ ದುಡಿಲಿ, ಎಷ್ಟೋ ಪ್ರಯತ್ನ ಮಾಡಲಿ, ಎಷ್ಟೋ ಕರೆಕ್ಟ್ ನಡ್ಕೊಂಡ್ರೂ ಕೂಡ ಅವರಿಗೆ ನೆಮ್ಮದಿ ಅನ್ನತಕ್ಕಂಥ ಜೀವನ ಇರೋದಿಲ್ಲ. ದರಿದ್ರ ಕೈಬಿಟ್ಟು ಬಿಡೋದಿಲ್ಲ ಬಿಡೋದಿಲ್ಲ ಅವರಿಗೆ. ಏನು ಈ ಥರ ಇರೋದರಿಂದ ಅವನೇ ಮಾಡ್ಬೇಕಂತ ತಿಳ್ಕೊಂಡ್ರೆ ಅವರು ತಾವು ನಡತಕ್ಕಂಥ ಕುಲದೇವತೆಯನ್ನು ಆರಾಧನೆ ಮಾಡಬೇಕು, ಇಷ್ಟ ದೇವತೆಯನ್ನು ಆರಾಧನೆ ಮಾಡಬೇಕು. ಮತ್ತು ಮನೆಯಲ್ಲಿ ಅವರೇನಾಯ್ತು ಸದಾಕಾಲ ಪುಣ್ಯ ಹೋಮಗಳು ಮಾಡಬೇಕು, ಮತ್ತು ದಾನ ಧರ್ಮಗಳನ್ನು ಮಾಡಬೇಕು. ಅವರು ಬಡವರಲ್ಲಿ ಬಡವರಿಗೆ ದಾನ ಧರ್ಮಗಳು ಕೊಡಬೇಕು. ಆದರೆ ಅವರು ಬಡವರಿದ್ದಾರೆ ಮರೆಯಾನ ಏನು ಕೊಡಬೇಕಂತ ತಿಳ್ಕೊಂಡ್ರು ಕೂಡ ಯಥಾಶಕ್ತಿಯಾಗಿ ಕೊಡಬೇಕು, ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಮತ್ತು ಅವರು ದರಿದ್ರ ದೂರ ಆಗಬೇಕಂತ ತಿಳ್ಕೊಂಡ್ರೆ ದೇವರಿಗೆ ಅನ್ನ ಸಂತರ್ಪಣೆ ಮಾಡಬೇಕು. ಆ ಅನ್ನ ಸಂತರ್ಪಣೆ ಮಾಡೋದ್ರಿಂದ ಅವ್ರು ಎಷ್ಟೋ ಜನ್ಮದ ದೋಷಗಳು ದೂರ ಹೋಗ್ತದೆ. ಅವರು ಹಣ ಕೊಡೋದು ಬೇಡ, ಅವ್ರು ಏನೋ ಒಂದು ಆಭರಣ ಕೊಡೋದು ಬೇಡ, ಅವ್ರು ಏನೋ ಒಂದು ಕೊಡೋದು ಬೇಡ, ಬರೀ ಅನ್ನ ಶಾಂತಿ ಅನ್ನ ದಾನ ಮಾಡಿದರೆ ಅವ್ರಿಗೆ ಏನಂತ ತಿಳ್ಕೊಂಡ್ರೆ ಅವ್ರ ಜೀವನದಲ್ಲಿ ದರಿದ್ರತೆಯನ್ನು ದೂರಾಗಿ ಅವರಿಗೆ ಸಮಾಧಾನ ಶಾಂತಿ ಸಿಗೋದರಲ್ಲಿ ಸಂದೇಹವಿರುವುದಿಲ್ಲ. ಎರಡನೇ ಮಾತು ಅಂತ ತಿಳ್ಕೊಂಡ್ರೆ ಅವ್ರ ಜೀವನದ ದರಿದ್ರ ದೂರ ದೂರ ಆಗಬೇಕಂತ ತಿಳ್ಕೊಂಡ್ರೆ ಇದಕ್ಕೆ ತ್ರಿಪಿಂಡಿ ಅಂತ ಹೇಳ್ತಾರೆ, ತ್ರಿಪಿಂಡಿ ಶ್ರಾದ್ದ ಅಂತ ಹೇಳ್ತಾರೆ. ಈ ತ್ರಿಪಿಂಡಿ ತ್ರಿಪಿಂಡಿ ಮಾಡೋದರಿಂದ ಅವರು ಪೂರ್ವಜನ್ಮಕ್ಕೆ ಪೂರ್ವಜನ್ಮದ ಸಮಸ್ಯೆಗಳು ಅವ್ರ ಜೀವನದಲ್ಲಿ ಬಂದರೂ ಕೂಡ ಮಹಾರಾಷ್ಟ್ರದಲ್ಲಿ ನಾಶಿಕ್ ಕ್ಷೇತ್ರ ಅಂತ ಇದೆ. ಆ ನಾಶಿಕ್ ಕ್ಷೇತ್ರದಲ್ಲಿ ಇದು ಅಲ್ಲಿ ತ್ರಂಬಕೇಶ್ವರ ಅಂತ ದೇವಸ್ಥಾನ ಇದೆ. ಈ ತ್ರಂಬಕೇಶ್ವರ ದೇವಸ್ಥಾನದಲ್ಲಿ ಇದು ಈ ತ್ರಿಪಿಂಡಿ ಶ್ರಾದ್ದವನ್ನು ಮಾಡ್ತಾರೆ, ಅಲ್ಲಿ ಕೂಡ ಹೋಗ್ಬೋದು. ಇಲ್ಲಾಂದರೆ ಏನೈತಲ್ಲ, ನಮ್ಮ ಆಂಧ್ರ ಪ್ರದೇಶದಲ್ಲಿ ಕಾಳಹಸ್ತಿ ಅಂತ ಇದೆ, ತಿರುಪತಿ ಹತ್ರ ಕಾಳಹಸ್ತಿ ಇದೆ. ಈ ಕಾಳಹಸ್ತಿಯಲ್ಲಿ ಕೂಡ ಇದ್ರ ಬಗ್ಗೆ ಮಾಡ್ತಾರೆ. ಅಲ್ಲಿ ಕೂಡ ಇದ್ರ ಬಗ್ಗೆ ನಾವೇನಂತ ತಗೊಂಡು ಪೂರ್ವಜನ್ಮದ ಕರ್ಮ ತೀರಿಸಲಿಕ್ಕೆ ನಾವು ಅಲ್ಲಿ ವಿಧಿವಿಧಾನಗಳನ್ನು ಮಾಡಿ ಬಂದರೆ ಅವ್ರ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ, ಯಾವುದೇ ಸಮಸ್ಯೆಗಳಾಗುವುದಿಲ್ಲ. ಇದರಿಂದ ಏನಂತ ತಿಳ್ಕೊಂಡ್ರೆ ತಾವು ಏನೋ ಸಮಸ್ಯೆಗಳಿದ್ದರೂ ಕೂಡ ಹಾಗೆಯೇ ಇದು ಏನೂ ಆಗೋಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಬಿಡ್ಲಿಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ತಮ್ಮ ಸಂಬಂಧಪಟ್ಟವ್ರ ಹತ್ರ, ಒಳ್ಳೆಯವ್ರ ಹತ್ರ ಮಾರ್ಗದರ್ಶನ ತೊಗೊಂಡು ತಾವು ಮಾಡಿದ್ದೇ ಗ್ಯಾರಂಟಿ ಅಂತ ತಿಳ್ಕೊಂಡ್ರೆ ಎಲ್ಲ ಜೀವನದಲ್ಲಿ ತಾವು ಒಳ್ಳೇದಾಗ್ತೀರಿ, ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಗುರುಭ್ಯೋ ನಮಃ.